ಕನ್ನಡ ನಾಮಫಲಕಗಳನ್ನ ಕಡ್ಡಾಯವಾಗಿ ಅಳವಡಿಸುವಂತೆ ಇದೀಗ ಮತ್ತೆ ಕನ್ನಡಿಗರ ಆಕ್ರೋಶ ವ್ಯಕ್ತವಾಗಿದೆ. BBMP ಕೊಟ್ಟಂತ ಗಡುವು ಕೊನೆಗೂ ಮುಗಿದಿದೆ. ಆದರೂ ಹಲವು ಕಡೆ ಇನ್ನೂ ಕನ್ನಡ ನಾಮಫಲಕದ ಸದ್ದು ಕೇಳಿ ಬರ್ತಾ ಇಲ್ಲ. ಹೀಗಾಗಿ ಮತ್ತೆ ಕನ್ನಡ ನಾಮಫಲಕಗಳನ್ನು ಅಳವಡಿಸುವಂತೆ ಗಡುವು ನೀಡಲಾಗಿತ್ತು. ಆ ಗಡುವು ಮುಕ್ತಾಯವಾಗಿರುವ ಹಿನ್ನೆಲೆ, ಡೆಡ್ಲೈನ್ ಮುಕ್ತಾಯ ಆಗಿರುವ ಬೆನ್ನಲ್ಲೇ ನಾಮಫಲಕ ತೆರವು ಕಾರ್ಯಕ್ಕೆ ಕನ್ನಡಿಗರು ಮುಂದಾಗಿದ್ದಾರೆ. ಎಲ್ಲೆಲ್ಲಿ ಇನ್ನೂ ಕೂಡ ಕನ್ನಡ ನಾಮಫಲಕವನ್ನ ಕಡ್ಡಾಯವಾಗಿ ಹಾಕಿಲ್ಲೋ ಅಲ್ಲೆಲ್ಲ ಕೂಡ ಪರಭಾಷೆ ಪ್ರಿಯರಿಗೆ ಶಾಕ್ ಮುಟ್ಟಿಸೋದಕ್ಕೆ ಕನ್ನಡಿಗರು ಮುಂದಾಗಿದ್ದಾರೆ. BBMP ಅಧಿಕಾರಿಗಳಿಂದ ನಾಮಫಲಕ ತೆರವು ಕೂಡ ನಡೀತಾ ಇದೆ. ಒಂದ್ ಕಡೆ BBMP ಅಧಿಕಾರಿಗಳೇ ಈಗ ನಾಮಫಲಕ ತೆರವು ಕಾರ್ಯಕ್ಕೆ ಮುಂದಾಗಿರುವಂಥದ್ದು. ರಾಜಾಜಿನಗರದ ರಸ್ತೆಯಲ್ಲಿ ತೆರವು ಕಾರ್ಯಾಚರಣೆ ನಡೀತಾ ಇದೆ BBMP ಅಧಿಕಾರಿಗಳಿಂದ. ಅನ್ಯ ಭಾಷೆಗಳ ಮೇಲಿನ ವಿರುದ್ಧ ಮತ್ತೆ ಶುರುವಾಯಿತು ಕನ್ನಡ ಸಮರ. ಅನ್ಯ ಭಾಷೆ ಪ್ರೀತಿಗೆ ಸೋತಿರುವಂಥ ಬೆಂಗಳೂರಿನ ದೊಡ್ಡ ದೊಡ್ಡ ಮಾಲ್ಗಳಿರ್ಬೋದು, ಸಣ್ಣ ಪುಟ್ಟ ಅಂಗಡಿಗಳಿರ್ಬೋದು, ಯಾರೇ ವ್ಯಾಪಾರ ವಹಿವಾಟು ಮಾಡುವಂಥವ್ರಿರ್ಬೋದು, ತಮ್ಮ ಅಂಗಡಿಗಳ ನಾಮಫಲಕದಲ್ಲಿ ಕನ್ನಡ ಭಾಷೆಯನ್ನು ಕಡ್ಡಾಯವಾಗಿ ಬಳಸಬೇಕು. ಈ ನಿಟ್ಟಿನ ಆದೇಶವನ್ನು ಸರ್ಕಾರ ಹೊರಡಿಸಿತ್ತು. ಅದರ ಡೆಡ್ಲೈನ್ ಈಗ ಮುಕ್ತಾಯ ಆಯಿತು. ಆದರೂ ಇನ್ನು ಕೆಲವರಿಗೆ ಬುದ್ಧಿ ಬಂದಿಲ್ಲ. ಅದೆಷ್ಟೇ ಹೇಳಿದ್ರು ನಾವು ಆಡಿದ್ದೇ ಆಟ, ಮಾಡಿದ್ದೇ ಪಾಠ ಅನ್ನುವಂಥ ಕೆಲ ಕಿಡಿಗೇಡಿಗಳಿರ್ತಾರೆ. ಅಂಥವ್ರಿಗೆಲ್ಲ ಇವತ್ತು ಸ್ವತಃ BBMP ಅಧಿಕಾರಿಗಳೇ ಶಾಕನ್ನು ಮುಟ್ಟಿಸೋದಕ್ಕೆ ಮುಂದಾಗಿದ್ದಾರೆ. ನೀವು ಬೇರೆ ಭಾಷೆನ ಹಾಕಿ, ನಮ್ದು ಯಾವುದೇ ಎಕ್ಸೆಂಪ್ಷನ್ ಇಲ್ಲ, ನೀವು ಯಾವ ಭಾಷೆನಾದ್ರೂ ಹಾಕ್ಕೊಳ್ಳಿ ಸ್ವಾಮಿ, ಕನ್ನಡ ಭಾಷೆಗೆ ಮೊದಲ ಆದ್ಯತೆ ಕೊಡಿ. ಇದು ಕನ್ನಡದ ನೆಲ, ಇಲ್ಲಿ ಕನ್ನಡಿಗರೇ ಬದುಕ್ತಾ ಇರೋದು. ಎಲ್ಲಿಂದನೇ ಯಾರೇ ಬಂದರೂ ಕೂಡ ಅವ್ರಿಗೆ ಈ ಕನ್ನಡದ ಗಾಳಿ, ನೀರು, ಊಟ, ಜೀವನ ಕಟ್ಕೊಳ್ಳೋಕ್ಕೊಂದು ಜಾಗ ಇದೆಲ್ಲ ಕೊಡ್ತಾ ಇರೋದು ಕನ್ನಡ ಭೂಮಿಯಲ್ಲಿ. ಹಾಗಾಗಿ ನಮ್ಮ ನಾಡಿಗೆ ಸಲ್ಲಬೇಕಾದ ಗೌರವ ಸಲ್ಲಲಿ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಮಾರ್ಷಲ್ಗಳ ಸಮೇತವಾಗಿ BBMP ಅಧಿಕಾರಿಗಳು ಈಗ ನೇರವಾಗಿ ಭೇಟಿ ಕೊಡ್ತಾ ಇದ್ದಾರೆ. ಕನ್ನಡ ಅಕ್ಷರದ ಜೊತೆ ಜೊತೆಗೆ ಇಂಗ್ಲಿಷ್ ಅಕ್ಷರ ಕೂಡ ಇದೆ. ಆದರೆ ಕನ್ನಡ ಅಕ್ಷರದ ಪ್ರಮಾಣಕ್ಕಿಂತ ಇಂಗ್ಲಿಷ್ ಅಥವಾ ಮತ್ತೊಂದು ಯಾವುದೇ ಹಿಂದಿ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಯಾವುದನ್ನ ಬಳಸ್ಕೊಳ್ಳಿ, ಅದನ್ನ ಕನ್ನಡಕ್ಕಿಂತ ಕಡಿಮೆ ಬಳಸಿ ಕನ್ನಡವನ್ನ ಹೆಚ್ಚಾಗಿ ಬೆಳೆಸಿ. ಇದು ಕನ್ನಡಿಗರ ಆಕ್ರೋಶ. ಈ ನಿಟ್ಟಿನಲ್ಲಿ ರಾಜಾಜಿನಗರದಲ್ಲಿ ಇದೀಗ BBMP ಅಧಿಕಾರಿಗಳು ಕನ್ನಡ ನಾಮಫಲಕ ಹಾಕದ ಮಾಲಕರ ಮೇಲೆ ಇದೀಗ ತೆರವು ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ನಾಮಫಲಕಗಳ ತೆರವಿಗೆ ಈಗ ಅಧಿಕಾರಿಗಳೇ ಮುಂದಾಗಿರುವಂಥದ್ದು. ಅಧಿಕಾರಿಗಳ ಜೊತೆ ವಾಗ್ವಾದ ನಡೆಸ್ತಾ ಇದ್ದಾರೆ ಮಾಲೀಕರು.
ಅದೆಲ್ಲ ಹೇಳೋದಿಲ್ಲ, ಕೇಳಂಗಿಲ್ಲ. ಹಿಂದೆ ಕನ್ನಡ ಪರ ಹೋರಾಟಗಾರರು ಓಡಾಟ ಮಾಡಿ ಅದನ್ನೆಲ್ಲ ಕಿತ್ತಾಕಿದ್ರೆ ಅವ್ರ ಮೇಲೆ ಕೇಸ್ ಹಾಕಿ ಒಳಗಾಕಿದರೆ. ಈಗ ಕಾನೂನು ಪಾಲನೆ ಕನ್ನಡಿಗರು ಮಾಡಿದ್ದಾರೆ. ನೀವು ಕೊಟ್ಟ ಡೆಡ್ಲೈನ್ವರೆಗೂ ಕನ್ನಡಿಗರು ಕಾದಿದ್ದಾರೆ. ಇನ್ನಾದರೂ ಅಧಿಕಾರಿಗಳು ಮತ್ತೀಗ ಎಚ್ಚೆತ್ಕೊಳ್ಳದೆ ಇದ್ರೆ ಸುಮ್ಮನೆ ಬಿಟ್ಟಾರಾ? ಎಲ್ಲಿವರೆಗೂ ಸುಮ್ಮನೆ ಇರೋಕ್ಕಾಗತ್ತೆ? ಎಸ್, ಈಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರೋದು ನೀವು ರಾಜಾಜಿನಗರದ ಒಂದು ಶೋರೂಮ್ ಮುಂಭಾಗದಲ್ಲಿ ನೋಡ್ತಾ ಇದ್ದೀರಿ. ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಕೂಡ ಫುಲ್ಲು ಒಂದೇ ಸೈಜಲ್ಲೇ ಫಾಂಟ್ ಇರೋದನ್ನು ಕಾಣಿಸ್ತಾ ಕಾಣ್ತಾ ಇದೆ. ನವರಂಗ ಥಿಯೇಟರ್ ಮುಂಭಾಗದಲ್ಲಿ ಈಗ ತೆರವು ಕಾರ್ಯಾಚರಣೆಯಲ್ಲಿ BBMP ಅಧಿಕಾರಿಗಳು ಸ್ವತಃ ಮಾರ್ಷಲ್ಗಳ ಸಮೇತವಾಗಿ ರೋಡಿಗಿಳಿದಿದ್ದಾರೆ. ಇಳಿಬೇಕು. ಕನ್ನಡ ಪರ ಹೋರಾಟಗಾರರು ಓಡಾಡಿದಾಗ ಏನೋ ಅವಕಾಶ ಕೊಟ್ಟಿವಿ, ಇರ್ರಿ ಸ್ವಲ್ಪ ಅದಾಗೋವರೆಗೂ ಸುಮ್ಮನಿರ್ರಿ ಅಂದಿದ್ರಿ. ಈಗ ಸುಮ್ಮನಿದ್ದೀವಿ, ಇನ್ನೇನು ಮುಗೀತು ಅವಕಾಶ, ಇನ್ನು ಮೇಲೆ ಸುಮ್ಮನಿರೋದಿಲ್ಲ. ಕನ್ನಡ ಭಾಷೆ ಕಡ್ಡಾಯವಾಗಿ ಬಳಸೋರಿಗೆ ಮಾತ್ರ ಈ ನೆಲದ ಗಾಳಿ, ನೀರು ಅಥವಾ ಈ ನೆಲದ ಋಣ ಸಿಗೋದು. ಇಲ್ಲ ಅಂತಂದ್ರೆ ಗೆಟ್ ಔಟ್, ಹೋಗ್ತಾ ಇರ್ಬೇಕಷ್ಟೇ. ನಿಮಗೆ ಎಲ್ಲಿ ದೇಶ ಪ್ರೇಮ, ಎಲ್ಲಿ ಎಲ್ಲಿ ಭಾಷೆ ಪ್ರೇಮ ಇದೆಯೋ ಅಲ್ಲಿಗೆ ಹೋಗಿ. ನಿಮ್ಮ ಭಾಷೆ ಪ್ರೇಮ ನಿಮ್ಮ ರಾಜ್ಯದಲ್ಲಿ ಇರಲಿ. ಅಥವಾ ನಿಮಗೆ ಇಂಗ್ಲಿಷ್ ಮೋಜಿ ಇದ್ರೆ, ಮಸ್ತಿ ಇದ್ರೆ ಆ ಇಂಗ್ಲಿಷ್ ಇರ್ತಕ್ಕಂಥ ದೇಶಗಳಿಗೆ ಹೋಗಿ ಬದುಕಿ. ಇಲ್ಲಿ ಎಲ್ಲರಿಗೂ ಇಂಗ್ಲಿಷ್ ಬರಲ್ಲ, ಕನ್ನಡನೇ ನಮಗೆ ಗೊತ್ತಿರೋದು, ಕನ್ನಡವೇ ನಮಗೆ ಮುಖ್ಯ, ಕನ್ನಡವೇ ನಮ್ಮ ತಾಯಿ. ಹೀಗಾಗಿ ನಮಗೆ ಕನ್ನಡ ಬೇಕೇ ಬೇಕು, ಇದರಲ್ಲೇನು ತಪ್ಪಿಲ್ಲ. ನಮ್ಮ ತಾಯಿಯನ್ನ ನಾವು ನಮ್ಮ ತಾಯಿ ಅಂತ ಹೇಳ್ಕೊಳ್ಳೋದ್ರಲ್ಲಿ ನಮ್ಗೆ ಯಾವುದೇ ಮುಜುಗರ ಇಲ್ಲ. ಹೆತ್ತಮ್ಮ ನಮಗೆ ಕನ್ನಡ, ಜೀವನ ಕೊಡ್ತಾ ಇರೋ ಅಮ್ಮನೂ ಕನ್ನಡ, ಬದುಕು ಕಟ್ಕೊಳ್ತಾ ಇರೋದು ಕನ್ನಡದಲ್ಲಿ. ನೀವು ಇಲ್ಲಿಗೆ ಬಂದಿದ್ದೀರಿ ಅಂದ್ರೆ, ಇಲ್ಲಿನ ನೆಲ ಜಲದಲ್ಲಿ ಬದುಕ್ತಾ ಇದ್ದೀರಿ ಅಂತಂದ್ರೆ, ಸೊ ಇಲ್ಲಿನ ಬದುಕಿಗೆ ನೀವು ಹೊಂದ್ಕೊಳ್ಬೇಕು, ಇಲ್ಲಿನ ಜನರ ಆಶೋತ್ತರಗಳಿಗೆ ನೀವು ಬೆಲೆ ಕೊಡ್ಲೇಬೇಕು. ಡೆಡ್ ಲೈನ್ ಮುಗ್ದಿದೆ. RajNews ಈಗ ಬೆಂಗಳೂರಿನ ಎಲ್ಲ ಕಡೆ ಕೂಡ Rajnewsನ ಪ್ರತಿನಿಧಿಗಳು ಭೇಟಿ ಕೊಡ್ತಾರೆ. ಎಲ್ಲೇ ಇಂಗ್ಲಿಷ್ ನಾಮಫಲಕ ಇದ್ರೂ ನಾವು ಅದನ್ನ ಸುದ್ದಿ ಮಾಡ್ತೀವಿ. ಇಂಗ್ಲಿಷ್ ನಾಮಫಲಕ ತೆಗಿರಿ, ಕನ್ನಡ ಹಾಕಿ ಅಂತ ನಾವು ಕೂಡ ಹೋರಾಟ ಮಾಡ್ತೀವಿ. ಇಲ್ಲಿವರೆಗೂ ಸರ್ಕಾರ ಕೊಟ್ಟಿರುವಂತಹ ಡೆಡ್ಲೈನ್ಗೆ ಮಾಧ್ಯಮಗಳು ಸೇರಿದಂತೆ ಕನ್ನಡ ಪರ ಸಂಘಟನೆಗಳು ಮತ್ತು ಕನ್ನಡಿಗರು ಎಲ್ಲರೂ ಕೂಡ ತಲೆಬಾಗಿದ್ದಾರೆ. ನ್ಯಾಯಾಲಯದ ಮೇಲೆ ಮತ್ತು ಸರ್ಕಾರದ ಮೇಲೆ ನಮಗೆ ಗೌರವ ಇದೆ, ನಾವು ಅವ್ರ ಮಾತು ಕೇಳಿದ್ದೀವಿ. ಈಗ ಸರ್ಕಾರ ನಮ್ಮ ಮಾತನ್ನ ಕೇಳಬೇಕು. ಈ ನಿಟ್ಟಿನಲ್ಲಿ ನಮ್ಮ ಪ್ರತಿನಿಧಿಗಳು ಇವತ್ತು ಎಲ್ಲೆಲ್ಲಿ ಇಂಗ್ಲಿಷ್ ನಾಮಫಲಕಗಳಿದೆಯೋ ಆ ಸ್ಪಾಟಿಗೆ ಭೇಟಿ ಕೊಟ್ಟು ಅಲ್ಲಿಂದಲೇ BBMP ಅಧಿಕಾರಿಗಳನ್ನು ಕರೆಸಿ ಅಲ್ಲೇ ತೆರವು ಮಾಡಿಸುವಂತ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ ನಮ್ಮ Rajnewsನ ಪ್ರತಿನಿಧಿಗಳು. ಸೊ ಇದೀಗ ವರ್ಷಿತಾ ನಮ್ಮ ಜೊತೆ ಸಂಪರ್ಕ, ಹರ್ಷಿತಾ ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹರ್ಷಿತಾ ಜೊತೆ ಮಾತನಾಡಿಸ್ತಾ ಹೋಗ್ತೀನಿ. ಹರ್ಷಿತಾ, ಇವತ್ತು ರಾಜಾಜಿನಗರದ ಒಂದು ಶೋರೂಮ್ ಮುಂಭಾಗದಲ್ಲಿ ಮಾರ್ಷಲ್ಗಳ ಸಮೇತ ಬಂದು ಯಾರ್ಯಾರು ಇಂಗ್ಲಿಷ್ ನಾಮಫಲಕವನ್ನು ಹಾಕ್ತಾ ಇದ್ರು ಅದನ್ನೆಲ್ಲ ಕಿತ್ತೆಸೆಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೂ ಅಧಿಕಾರಿಗಳ ಜೊತೆ ಇನ್ನೂ ಈ ಮಾಲಕರ ಒಂದಷ್ಟು ವಾಗ್ವಾದ ನಡೀತಾ ಇದೆ. ಏನಂತ ಅವ್ರು ಕಿತಾಪತಿ ಹರ್ಷಿತಾ?
ಎಸ್ ವಿಜಯ್ ಭಾಸ್ಕರ್, ಈಗಾಗಲೇ ಏನು ಇಂಗ್ಲಿ ಅಂದ್ರೆ ಇಂಗ್ಲಿಷ್ ನಾಮಫಲಕಗಳನ್ನ ತೆರವು ಮಾಡಬೇಕು, ಕಡ್ಡಾಯವಾಗಿ ಕನ್ನಡ ನಾಮಫಲಕಗಳನ್ನ ಬಳಸಬೇಕು ಅಂತ ಹೇಳಿ ಈಗಾಗಲೇ ಏನು ಇಪ್ಪತ್ತೆಂಟರ ಗಡುವು ಕೂಡ ನೀಡಲಾಗಿದೆ. ಇನ್ನೇನು ಆ, ಹತ್ತಿರ ಬರ್ತಾ ಇದೆ, ಇನ್ನೇನು ವಾರ ಮಾತ್ರ ಇರೋದ್ರಿಂದ ಸಾಕಷ್ಟು ಕಾರ್ಯಾಚರಣೆ ಕೂಡ ಜೋರಾಗಿ ನಡೀತಾ ಇದೆ. BBMP ಅಧಿಕಾರಿಗಳು ಕೂಡ ಈಗ ಏನು ಆದೇಶದ ಮೂಲಕ ಈಗ ಎಲ್ಲೆಲ್ಲಿ ಇಂಗ್ಲಿಷ್ ನಾಮಫಲಕಗಳಿದೆ ಅವನ್ನೆಲ್ಲವನ್ನು ಕೂಡ ತೆರವು ಮಾಡಕ್ಕೆ ಈಗ ಮುಂದಾಗಿರುವಂತದ್ದು. ಬೆಳ್ಳಂಬೆಳಗ್ಗೆನೆ ಏನು ಟ್ರ್ಯಾಕ್ಟರ್ ಮೂಲಕ ಬಂದು ಎಲ್ಲೆಲ್ಲಿ ಇಂಗ್ಲಿಷ್ ಹೋರ್ಡಿಂಗ್ಸ್ ಗಳಿದೆ, ಬೋರ್ಡ್ಗಳಿದೆ, ಅವುಗಳೆಲ್ಲವನ್ನು ತೆರವು ಮಾಡಕ್ಕೆ ಮುಂದಾಗಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಅಂಗಡಿ ಮಾಲೀಕರು ಆ, ಆ, ಹಿಂದೇಟು ಹಾಕ್ತಾರೆ. ಯಾಕಂತಂದ್ರೆ ಗಡುವು ನೀಡಿದ್ರು ಕೂಡ ನಲ್ವತ್ತು ಪರ್ಸೆಂಟ್ ಮಾತ್ರ ಇಂಗ್ಲಿಷ್ ಬಳಕೆ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಹೆಚ್ಚಾಗಿ ಇಂಗ್ಲಿಷ್ ನಾಮಫಲಕಗಳೇ ಕಾಣಿಸ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಅಂಗಡಿ ಮಾಲೀಕರು ಕೂಡ ವಿರೋಧ ವ್ಯಕ್ತಪಡಿಸಿದ್ರು. ಯಾಕೆ ಅನ್ನೋದು ಕೂಡ ಆ, ಇವಾಗ ಬೇರೆ ಅಂದ್ರೆ ಅನ್ಯ ಭಾಷೆಗಳನ್ನ ಜಾಸ್ತಿ ಬಳಸ್ತಾ ಇದ್ದಾರೆ. ಬೇರೆ ಬೇರೆ ಕಡೆಗಳಿಂದ ಬಂದು ಕೂಡ ವ್ಯಾಪಾರ ಮಾಡುವಂತ ಆ, ವ್ಯಾಪಾರಿಗಳು ಕೂಡ ಇದ್ದಾರೆ. ಅಂತವರಿಂದ ಏನು ಇದ್ದಕ್ಕಿದ್ದಂತೆ ನಮ್ಗೆ ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ವ್ಯಾಪಾರ ಕೂಡ ಎಲ್ಲೋ ಒಂದ್ ಕಡೆ ಆ ಕ- ವ್ಯಾಪಾರಕ್ಕೆ ಎಲ್ಲ ಕೂಡ ಧಕ್ಕೆ ಆಗುತ್ತೆ ಅನ್ನೋಂತ ಉದ್ದೇಶದಿಂದ ಕೂಡ ಎಲ್ಲ ಒಂದ್ ಕಡೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಆದ್ರೆ ಈಗಾಗ್ಲೇ ಏನು ಗಡುವು ನೀಡಿದ್ರು ಕೂಡ ಯಾಕೆ ಅಂಗಡಿ ಮಾಲೀಕರಾಗಿರ್ಬೋದು, ವಾಣಿಜ್ಯ ಮಳಿಗೆಗಳ ಮಾಲೀಕರಾಗಿರ್ಬೋದು ಯಾಕೆ ಎಚ್ಚೆತ್ಕೊಳ್ತಿಲ್ಲ, ಯಾಕೆ ಕನ್ನಡ ನಾಮಫಲಕಗಳನ್ನ ಅಳವಡಿಸ್ತಾ ಇಲ್ಲ ಅನ್ನೋದು ಕೂಡ ಈಗ ಒಂದು ದೊಡ್ಡ ಪ್ರಶ್ನೆ ಆಗಿರುವಂತದ್ದು ವಿಜಯ್ ಭಾಸ್ಕರ್.
ಹರ್ಷಿತಾ, ಈಗ ಡೆಡ್ಲೈನ್ ಮುಗ್ದಿದೆ, ಇನ್ನಾದ್ರೂ ಮಾಲೀಕರು ಎಚ್ಚೆತ್ಕೊಳ್ತಾ ಇಲ್ಲ. ಒಂದ್ ಕಡೆ ಈಗಲೂ ಇನ್ನೂ ವಾಗ್ವಾದ ನಡೆಸ್ತಾ ಇರುವಂತ ಒಂದು ದೊಡ್ಡ ಆ ಮೂರ್ಖತನವನ್ನ ಆ ಅಧಿಕ ಆ ಒಂದು ಮಾಲಕರು ಮಾಡ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಇದು ವಿಪರ್ಯಾಸ. ಇಂಥವ್ರ ವಿರುದ್ಧ ಕಠಿಣ ಕಾನೂನಾಗಿ ಇವ್ರನ್ನೆಲ್ಲ ಒಳಗಾಕುವಂತೆ ಕೂಡ ಆಗಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಈಗ ಸದ್ಯದ ಮಟ್ಟಿಗೆ ತೆರವು ಕಾರ್ಯಾಚರಣೆಗೆ ಮುಂದಾಗಿರುವಂಥ ಬಿ ಬಿ ಎಂ ಪಿ ಅಧಿಕಾರಿಗಳು ಸ್ಟ್ರಿಕ್ಟ್ ಆಗಿ ತೆರವು ಮಾಡಿಸ್ತಾ ಇದ್ದಾರಾ, ಮತ್ತೇನಾದ್ರೂ ಅವ್ರಿಗೆ ಇನ್ನೊಂದಷ್ಟು ಕಾಲಾವಕಾಶ ಕೊಟ್ಟು ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ದಾರಾ ಹರ್ಷಿತಾ?
ಆ, ಇಲ್ಲ ವಿಜಯ್ ಭಾಸ್ಕರ್, ಈಗಾಗಲೇ ಏನು BBMP ಅಧಿಕಾರಿಗಳಿಗೆ ಏನು ಸೂಚನೆ ನೀಡಿದ್ದಾರೆ ಕಮಿಷನರ್ ಅವರು. ಸೊ ಸೂಚನೆ ಮೇರೆಗೆ ಏನು ಎಲ್ಲಾ ಒಂದು ಅಧಿಕಾರಿಗಳು ಕೂಡ ಹೋರ್ಡಿಂಗ್ಸ್ ಗಳನ್ನ ತೆರವು ಮಾಡೋದ್ರಲ್ಲಿ ಮುಂದಾಗಿದ್ದಾರೆ. ಎಲ್ಲ ತೆರವುಗಳ ಅಂದ್ರೆ ಹೋರ್ಡಿಂಗ್ಸ್ ಗಳೇನಿದೆ, ಇಂಗ್ಲಿಷ್ ನಾಮಫಲಕಗಳಿರುವಂತಹ ಹೋರ್ಡಿಂಗ್ಸ್ ಗಳಿದೆ, ಅವುಗಳೆಲ್ಲವನ್ನು ಕೂಡ ತೆರವು ಮಾಡ್ತಾ ಇದ್ದಾರೆ. ಯಾರಿಗೂ ಕೂಡ ಡೆಡ್ಲೈನ್ ಅಂದ್ರೆ ಇಪ್ಪತ್ತೆಂಟರು ಕೂಡ ಗಡುವು ನೀಡಿದೆ ಬದಲಾಯಿಸಬೇಕು ಅಂತ ಹೇಳಿ, ಆದ್ರೆ ಯಾರ್ಯಾರು ಬದಲಾಯಿಸಿಲ್ಲ. ಕೆಲವು ಏರಿಯಾಗಳಲ್ಲಿ ಒಂದು ಹುಡುಕಿಕೊಂಡು.
Harshita Harshita in case in case ನಾಮಫಲಕಗಳನ್ನ ಅವರು ತೆಗೆಯೋಕೆ ಮುಂದಾಗದೆ ಹೋದ್ರೆ ಏನ್ ಕ್ರಮ ತಗೊಳ್ಳಿ ಅಂತ ಈಗ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ ಹಾಗಾದ್ರೆ ಕಮಿಷನರ್?
S ಎಸ್ ವಿಜಯ ಭಾಸ್ಕರ್, ಅಂತಂದ್ರೆ ಇನ್ನು ಇಪ್ಪತ್ತೆಂಟರವರೆಗೂ ಕೂಡ ಗಡುವು ನೀಡಲಾಗಿದೆ. ಅದಾದ ನಂತರ ಎಲ್ಲೆಲ್ಲಿ ಇಂಗ್ಲಿಷ್ ಬೋರ್ಡ್ಗಳಿರುತ್ತೆ ಅವುಗಳ ಮೇಲೆ ಆ, ದಂಡವನ್ನು ಕೂಡ ವಿಧಿಸ್ತಾರೆ. ಆಮೇಲೆ ಅಂಗಡಿ ಮಾಲೀಕರ ವಿರುದ್ಧ ಒಂದು ಕಠಿಣ ಕ್ರಮವನ್ನು ಕೂಡ ತೆಗೆದುಕೊಳ್ಳೋಕೆ ಈಗಾಗಲೇ ಸೂಚನೆಯನ್ನು ಕೂಡ ನೀಡಲಾಗಿದೆ. ಇದ್ರ ಪ್ರಕಾರವೇ ಇನ್ನು ಇಪ್ಪತ್ತೆಂಟರವರೆಗೂ ಕೂಡ ಗಡುವು ನೀಡಲಾಗಿದೆ. ಅದಾದ್ಮೇಲೂ ಕೂಡ ಯಾವುದೇ ರೀತಿಯಾಗಿ ಹೋರ್ಡಿಂಗ್ಸ್ ಗಳನ್ನ ಬದಲಾಯಿಸದೇ ಇದ್ರೆ ಅವುಗಳ ಮೇಲೆ ಆ, ಕಠಿಣ ಕ್ರಮವನ್ನ ಕೈಗೊಳ್ಳಲಾಗ್ತದೆ. ಆಮೇಲೆ ಅಂಗಡಿಯನ್ನ ಬೀಗ ಹಾಕುವ ಮೂಲಕ ಅವುಗಳನ್ನ ತೆರವು ಕೂಡ ಮಾಡಲಾಗುತ್ತೆ ವಿಜಯ ಭಾಸ್ಕರ್.
ಏನ್ ಸಮಸ್ಯೆ ಅಂತ ಇವ್ರಿಗೆ ನಂಬರ್ ಅಲ್ಲಿ ಈಗ ನಾಮಫಲಕ ಚೇಂಜ್ ಮಾಡೋದಕ್ಕೆ ಇವ್ರಿಗೆ ಏನ್ ಸಮಸ್ಯೆ ಅಂತೆ ಮಾಲೀಕರಿಗೆ?
ಎಸ್ ವಿಜಯ ಭಾಸ್ಕರ್, ಅಂತಂದ್ರೆ ಕೆಲವರು ಏನಂತಂದ್ರೆ ಇವಾಗ ಬೇರೆ ಆ ಜಿಲ್ಲೆಗಳಿಂದ ಅಂದ್ರೆ ಬೇರೆ ಸ್ಟೇಟ್ಗಳಿಂದ ಕೂಡ ಬಂದು ವ್ಯಾಪಾರವನ್ನ ಮಾಡ್ತಿರುವಂತ ಅಂಗಡಿ ಮಾಲೀಕರು ಕೂಡ ಸಾಕಷ್ಟು ಇದ್ದಾರೆ. ಎಲ್ಲೋ ಒಂದ್ ಕಡೆ ಹೋಲ್ಡಿಂಗ್ಸ್ ಗಳನ್ನ ಬದಲಾಯಿಸಿದ್ರೆ ನಮ್ಮ ಒಂದು ಆ, ವ್ಯಾಪಾರಕ್ಕೆ ಹೊಡೆತ ಬೀಳುತ್ತೆ. ಎಲ್ಲೋ ಒಂದ್ ಕಡೆ ಆ ಕನ್ನಡ ಗೊತ್ತಿಲ್ಲದೆ ಇರುವಂತ ಜನರು ಕೂಡ ಜಾಸ್ತಿ ಹೆಚ್ಚಾಗಿ ವ್ಯಾಪಾರಿಗಳು ಕೂಡ ಅಂದ್ರೆ ಬರ್ತಾ ಇರೋದ್ರಿಂದ ಅವ್ರಿಗೂ ಎಲ್ಲ ಕೂಡ ಹೊಡೆತ ಬೀಳುತ್ತೆ ಅನ್ನೋಂಥದ್ದು ಕೂಡ ಇರುತ್ತೆ. ಆದ್ರೆ ಈ ಒಂದು ಸೂಚನೆಯನ್ನ ಕೂಡ ಪಾಲಿಸದೇ ಇರೋದು ಕೂಡ ಒಂದು ತಪ್ಪು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈಗಾಗಲೇ BBMP ಸೂಚನೆ ನೀಡಿದೆ, ಅರವತ್ತು ಪರ್ಸೆಂಟ್ ಕನ್ನಡ ಇರ್ಲೇಬೇಕು, ಅವ್ರಿಗೆ ಅನ್ಯ ಭಾಷೆಗಳನ್ನ ಬಳಸಬೇಡಿ ಅಂತ ಹೇಳಿಲ್ಲ, ಆದ್ರೆ ಹೆಚ್ಚಾಗಿ ಕನ್ನಡವನ್ನೇ ಬಳಸ್ಬೇಕು, ಅರವತ್ತು ಪರ್ಸೆಂಟ್ ಮಾತ್ರ ಕನ್ನಡ ಇರ್ಲೇಬೇಕು ಅನ್ನೋಂಥದ್ದು ಕೂಡ ಇದೆ. ಆದ್ರೆ ಯಾಕೆ ಅದನ್ನ ಪಾಲಿಸ್ತಾ ಇಲ್ಲ ಅನ್ನೋದು ಕೂಡ ಒಂದು ವಿಪರ್ಯಾಸ ಅಂತಾನೆ ಹೇಳ್ಬೋದು Vijaya Bhaskar.
Yes, thank you Harshita. ಇವತ್ತು ಬೆಂಗಳೂರಿನ ಬೀದಿ ಬೀದಿಯನ್ನ ಸುತ್ತಿ ತಾವೆಲ್ಲ ಕೂಡ ಒಂದ್ ಕಡೆ ಕನ್ನಡ ನಾಮಫಲಕಗಳನ್ನ ಇನ್ನೂ ಎಲ್ಲೆಲ್ಲಿ ಬದಲಾವಣೆ ಮಾಡಿಲ್ಲ ಅಲ್ಲಿ ಅಧಿಕಾರಿಗಳನ್ನ ಕರೆಸುವ ಮೂಲಕ ಮಾಲೀಕರನ್ನ ಎಚ್ಚರಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. So thank you so much Harshita, ತಾವು ಕರೆ ಮಾಡಿ ಮಾಹಿತಿಯನ್ನ ನೀಡಿದ್ದಕ್ಕೆ.